ಕರ್ನಾಟಕದ ಜನತೆಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದರೆ, ಕರ್ನಾಟಕದ ಜನತೆ ಈಗಾಗಲೇ ನೀಡುತ್ತಿರುವ ರೇಷನ್ನೊಂದಿಗೆ ವಿನೂತನವಾಗಿ ಏಳು ವಸ್ತುಗಳನ್ನು, ಅಂದರೆ ಇಂದಿರಾ ಕಿಟ್ ಅಂತ ಹೊಸದಾಗಿ ಏಳು ವಸ್ತುಗಳನ್ನು ಕೆ ಎಚ್ ಮುನಿಯಪ್ಪ, ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ನೀಡಬೇಕೆಂದು, ಕರ್ನಾಟಕದ ಜನತೆಗೆ ನೀಡಬೇಕೆಂದು ಸರ್ಕಾರದ ಮುಂದೆ ಪ್ರಸ್ತಾಪವನ್ನು ಮಂಡಿಸಿದ್ದಾರೆ. ಏಕಪ್ಪ ಅಂದರೆ, ಈಗಾಗಲೇ ನಮ್ಮ ಕರ್ನಾಟಕದ ಜನತೆಗೆ ಸೆಂಟ್ರಲ್ನಿಂದ ಐದು ಕೆ ಜಿ ಅಕ್ಕಿ, ಅದೇ ರೀತಿ ಕರ್ನಾಟಕ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ, ಪ್ರತಿ ಸದಸ್ಯರಿಗೆ ಹತ್ತು ಕೆ ಜಿ ಅಕ್ಕಿಗಳನ್ನು ನೀಡ್ತಾ ಇದ್ದು, ಈ ಅಕ್ಕಿ ಕೆಲ ಕುಟುಂಬಗಳಿಗೆ, ಕೆಲ ಅಂದ್ರೇನು ಹಲವಾರು ಕುಟುಂಬಗಳಿಗೆ ತಿಂಗಳ ಅವರ ತಿಂಗಳ ಬಳಕೆಗೆ ಎಷ್ಟು ಬೇಕಾಗುತ್ತಲ್ಲ ಅದಕ್ಕಿಂತ ಹೆಚ್ಚಿನದಾಗಿ ಸಿಗ್ತಾ ಇದ್ದು, ಆ ಒಂದು ಅಕ್ಕಿಗಳನ್ನು ಕರ್ನಾಟಕದ ಜನರು ಮಾರ್ಕೆಟ್ನಲ್ಲಿ ಮಾರುತ್ತಾ ಇದ್ದಾರೆ. ಅಂದರೆ ಅವರ ಅಗತ್ಯಗೆ ಎಷ್ಟು ಬೇಕಲ್ಲ ಅಷ್ಟು ಅಕ್ಕಿಗಳನ್ನು ಮನೆಗೆ ಯೂಸ್ ಮಾಡಿಕೊಂಡು ಉಳಿದಂತಹ ಅಕ್ಕಿಗಳನ್ನು ಮಾರ್ತಾ ಇದ್ದಾರೆ. ಇದನ್ನು ಅರಿತಂತಹ ನಮ್ಮ ಕರ್ನಾಟಕ ಸರ್ಕಾರ ಆ ಐದು ಕೆ ಜಿ ಅಕ್ಕಿಯನ್ನು ನೀಡೋ ರೀತಿ ನೀಡಿ, ಆ ಐದು ಕೆ ಜಿ ಅಕ್ಕಿಯ ಬದಲು ಬೇರೆ ಉಪಕರಣಗಳನ್ನ, ಬೇರೆ ಮನೆಗೆ ಯೂಸ್ ಆಗುವಂತಹ ವಸ್ತುಗಳನ್ನು ನೀಡಬೇಕಂತೇಳಿ ವಿಚಾರ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಕರ್ನಾಟಕದ ಒಂದು ಬೊಕ್ಕಸೆಗೆ ಕೂಡ ಲಾಭ ಆಗುತ್ತಂತೇಳಿ ಅವರು ಅಂದಾರ್ರಿ. ಏನಪ್ಪ ಅಂದ್ರೆ, ತಿಂಗಳಿಗೆ ಈಗ ಪ್ರೆಸೆಂಟ್ ಅವರು ಕೊಡ್ತಾ ಇರುವ ಅಕ್ಕಿಯ ಬದಲು ಏಳು ವಸ್ತುಗಳು, ಯಾವ್ಯಾವ ವಸ್ತುಗಳನ್ನು ನೀಡ್ತಾರಂತ ಇವಾಗ ವಿಡಿಯೋದಲ್ಲಿ ಹೇಳ್ತೇನೆ ರೀ. ಏನಪ್ಪ ಅಂದರೆ, ನೋಡ್ತಾ ಇರ್ಬೋದು, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟರ್ ಅಡುಗೆ ಎಣ್ಣೆ, ಅದೇ ರೀತಿ ನೂರು ಗ್ರಾಮ್ ಚಹಾ ಪುಡಿ, ಅದೇ ರೀತಿ ಐವತ್ತು ಗ್ರಾಮ್ ಕಾಫಿ ಪುಡಿ, ಎರಡು ಕೆ ಜಿ ಗೋಧಿಯನ್ನು ನೀಡೋಕೆ ಈ ಒಂದು ಪ್ರಸ್ತಾಪವನ್ನು ಮಂಡಿಸಿದ್ದು. ಇದನ್ನು ನೀಡೋದ್ರಿಂದ ಕರ್ನಾಟಕಕ್ಕೆ ಇನ್ನೂ ಲಾಸ್ ಏನಿಲ್ಲ, ಏಳ್ನೂರ ಇಪ್ಪತ್ತು ಕೋಟಿಗಳ ಲಾಭನೇ ಆಗುತ್ತೆ, ವರ್ಷಕ್ಕೆ ಏಳ್ನೂರ ಇಪ್ಪತ್ತು ಕೋಟಿ ಲಾಭನೇ ಆಗುತ್ತೆ ಅಂತೇಳಿ ಕೆ ಎಚ್ ಮುನಿಯಪ್ಪನವರು ಸರ್ಕಾರದ ಮುಂದೆ ಮಂಡಿಸಿದ್ದಾರೆ. ಸ್ಟಾರ್ಟಿಂಗ್ನಲ್ಲಿ ಕೆಲವು ಜಿಲ್ಲೆಗಳಿಗೆ, ಮುಂದಿನ ತಿಂಗಳು ಕೆಲ ಜಿಲ್ಲೆಗಳಿಗೆ ನೀಡ್ ನೀಡಲಾಗಿ ಈ ಏನಾದರೂ ಪ್ರೋಗ್ರಾಮ್ ಸಕ್ಸಸ್ ಆದರೆ ಎಲ್ಲ ಕರ್ನಾಟಕದ ಜನತೆಗೆ ಐದು ಕೆ ಜಿ ಅಕ್ಕಿ ಏನಪ್ಪ ಕೇಂದ್ರ ಸರ್ಕಾರದಿಂದ ಬರುತ್ತಲ್ಲ ಆ ಅಕ್ಕಿಯನ್ನು ನೀಡ್ತಾರೆ. ಅದೇ ರೀತಿ ಐದು ಕೆ ಜಿ ಕರ್ನಾಟಕ ಸರ್ಕಾರ ನೀಡುವ ಅಕ್ಕಿಯ ಬದಲು ಈ ಏಳು ಸಾಮಗ್ರಿ ಸಕ್ಕರೆ, ಉಪ್ಪು, ತೊಗರಿಬೇಳೆ, ಅಡುಗೆ ಎಣ್ಣೆ, ಚಹಾ ಪುಡಿ, ಕಾಫಿ ಪುಡಿ, ಗೋಧಿಯನ್ನು ನೀಡೋಕೆ ಕರ್ನಾಟಕ ಸರ್ಕಾರ ಆಹಾರ ಇಲಾಖೆಯಿಂದ ಪ್ರಸ್ತಾವನೆ ಮಂಡಿಸಿದ್ದಾರೆ. ನೋಡೋಣ ಮುಂದಿನ ತಿಂಗಳು ಏನೇನೆಲ್ಲ ಕೊಡ್ತಾರಂತೇಳಿ. ಸದ್ಯ ಮಾತ್ರ ದಿನಪತ್ರಿಕೆಯ ಒಂದು ನ್ಯೂಸ್ನ ಪ್ರಕಾರ ಈ ಮಾ ಸಾಮಗ್ರಿಗಳನ್ನು ಕೆಲ ಜಿಲ್ಲೆಗಳಿಗೆ ನೀಡಿ ಮುಂದಿನ ತಿಂಗಳ ಇದೇನಾದರೂ ಪ್ಲ್ಯಾನಿಂಗ್ ಸರಿಯಾಗಿ ಇಂಪ್ಲಿಮೆಂಟ್ ಆದರೆ ಎಲ್ಲ ಜಿಲ್ಲೆಗಳಿಗೆ ಈ ರೀತಿಯಾದಂಥ ಸಾ ವಸ್ತುಗಳನ್ನು ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇದೇ ರೀತಿ ರೇಷನ್ ಕಾರ್ಡ್ ರಿಲೇಟೆಡ್ ಹೆಚ್ಚಿನ ಮಾಹಿತಿಗಳನ್ನು ಪಡೆಯೋಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ ಒತ್ತಿ, ಅದೇ ರೀತಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೂ ಶೇರ್ ಮಾಡಿ. ಧನ್ಯವಾದಗಳು.